ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi.
ನಮಸ್ತೆ ವೀಕ್ಷಕರೇ. ಮಕ್ಕಳ ದಿನಾಚರಣೆಯ ವಿಜೃಂಭಣೆಯ ಕಾರ್ಯಕ್ರಮ. ಕರ್ನಾಟಕದ ವಿವಿಧೆಡೆ ಮಕ್ಕಳ ದಿನಾಚರಣೆ ಸಂಭ್ರಮ ಮುಂದುವರೆದಂತೆಯೇ ನವೆಂಬರ್ 14ರಂದು ನೆಹರು ಜಯಂತಿಯ ಅಂಗವಾಗಿ ಕನ್ನಡ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಸೋಮಶೇಖರ್ ಹಿರೇಮಠ್, SDMC ಅಧ್ಯಕ್ಷ ಚಿದಾನಂದ್ ಅಗ್ಗಿ, ಉಪಾಧ್ಯಕ್ಷ ಸಿದ್ದಪ್ಪ ಪೂಜಾರಿ, ಸಮಾಜ ಸೇವಕ ಶಿವಲಿಂಗಪ್ಪ ಉಕ್ಕಲಿ ತಮ್ಮ ಉಪಸ್ಥಿತಿಯನ್ನ ಸೂಚಿಸಿದರು. ಶಾಲೆಯ ಮುಖ್ಯ ಗುರು ವಾಲಿಕಾರ್ ಸರ್, ಸಿಬ್ಬಂದಿ ವರ್ಗ ಹಾಗೂ ಪಾಲಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಕ್ಕಳಿಗೆ ಪ್ರೋತ್ಸಾಹ ನೀಡಿದರು. ಕಾರ್ಯಕ್ರಮದ ಅಂಗವಾಗಿ ನಡೆದ ಪಾಲಕರ ಸಭೆಯಲ್ಲಿ ಶಾಲೆಯ ಮೂಲಭೂತ ಸೌಕರ್ಯಗಳು, ಮಕ್ಕಳ ಭವಿಷ್ಯಕ್ಕೆ ಕನ್ನಡ ಶಾಲೆಯಲ್ಲಿ ಹೆಸರು ನೋಂದಾಯಿಸುವ ಮಹತ್ವ ಸೇರಿದಂತೆ ಹಲವು ವಿಚಾರಗಳನ್ನು ವಿವರವಾಗಿ ಮನವರಿಕೆ ಮಾಡಿಕೊಡಲಾಯಿತು.
ಮಾತೃರೂಪೇಣ ಸಂಸ್ಥಿತ. ನಮಸ್ತಸ್ಮೈ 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 ನಮೋ ನಮಃ. ಈ ಒಂದು ಸುಂದರವಾದಂತಹ ಸುಕ್ಷೇತ್ರ ಮಿಣಜಿ ಗ್ರಾಮದೊಳಗ ಸರ್ಕಾರಿ ಪ್ರಾಥಮಿಕ ಶಾಲೆ ಮಿಣಜಿಗಿಯ ಒಂದು ಕ್ಷೇತ್ರದಲ್ಲಿ ಮಕ್ಕಳ ದಿನಾಚರಣೆಯ ನಿಮಿತ್ತವಾಗಿ ಈ ಪೋಷಕರ ಹಾಗೂ ಶಿಕ್ಷಕರ ಮಹಾಸಭಾ ಕಾರ್ಯಕ್ರಮದ ಈ ಒಂದು ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ಈ ಶಾಲೆಯ ಮುಖ್ಯ ಗುರುಗಳಾಗಿರ್ತಕ್ಕಂತಹ ಕೊಲೆಕರ್ ಸರ್ ಅವರೇ ಹಾಗೂ SDMC ಅಧ್ಯಕ್ಷರಾಗಿರ್ತಕ್ಕಂತಹ ಅಗ್ನಿ ಅವರೇ ಹಾಗೂ ಸದಸ್ಯರಾಗಿರ್ತಕ್ಕಂತಹ ಸಿದ್ದಣ್ಣ ಅವರೇ ಹಾಗೂ ಜೊತೆಗೆ ಈ ಶಾಲೆಯ ಸರ್ವ ಗುರು ಮಾತೆಯರೇ, ಶಿಕ್ಷಕರೇ, ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂತಹ ಪಾಲಕ ಮಾತೆಯರೇ, ಪಾಲಕ ಸ್ನೇಹಿತರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಬಂಧುಗಳೇ, ಭಗಿನಿಯರೇ. ವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಸದ್ಗುರುವನು. ತಂದೆ ತಾಯಿಯ ಸೇವೆ ಮಾಡಿ, ಬಂಧು ಬಳಗವ ಗೌರವಿಸಿ, ಉತ್ತಮ ಸಾಧನೆಯ ಮಾಡಿ, ನೆಚ್ಚಿನ ಮುದ್ದು ಮಕ್ಕಳೇ. ನಿಮಗೆ ಶುಭವನ್ನು ಕೋರುವೇನು, ನಿಮಗೆ ಶುಭವನ್ನು ಹಾರೈಸುವೆನು, ಮಕ್ಕಳ ದಿನದ ಶುಭವ ಕೋರಿ ನಿಮ್ಮನ್ನು ಹರಸುವೆನು.
ಏನೇನು ಇಲ್ಲಯ್ಯ ನಮ್ಮ ಕೈಯಾಗ, ಎಡವಿಸಿ ತಾಳ, ಉರುಳಿಸಿ ತಾಳ.